<laughs> ನನಗಂತೂ ಯಾವುದಕ್ಕೂ ನಗು ಬರ್ತಿಲ್ಲ. ಆ ದೀಪು ಗಂಡ ನೋಡಿದ್ರೆ <laughs> ನಗು ಬತ್ತೈತೆ. <laughs> ಹೆಂಗೋ ಮನೆ ಚೆನ್ನಾಗೈತೆ ಹೇಳಮ್ಮ. ಹ್ಞೂ ಸಾಕು, ಇಬ್ಬರೊಳಗಳೆ ಮನೆ ಆದರೂ ಪರವಾಗಿಲ್ಲ. ಏ ಏನು ಸ್ವಂತ ಮನೆಯಲ್ಲಿ ಹೇಳು. ಹ್ಞೂ ಬಾಡಿಗೆ ಮನೆ ಹೆಂಗಿದ್ರೇನು? ಹ್ಞೂ ನಾನೇನು ಬಾಡಿಗೆ ಮನೆಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ನಾವು ಮನೆ ಕಟ್ಟಿದ್ರೆ ಚೆನ್ನಾಗಿ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಸಾಕು. ಹ್ಞೂ ಈ ಮನೆ ಸಿಕ್ಕೇ ಐತೆ ಸದ್ಯಕ್ಕೆ. ಹ್ಞೂ ಆಮೇಲೆ ನೋಡ್ಕೊಂಬಕ್ಕಾಗುತ್ತೆ. <laughs> ನನಗೆ ಭಾಳ ಒಂಥರ ದುಃಖ ಆಗಿತ್ತು ಮನಸ್ಸಿಗೆ. ಇವಾಗ <laughs> ಆ ದೀಪು ಗಂಡ ನೋಡಿ ನನಗೆ ನಗು ನಗು ನಗು, ನನ್ನ ಮನಸ್ಸಿಗೆ ಸಂತೋಷ ಖುಷಿ. ಅಯ್ಯೋ ಭಾಳ ಒಂಥರ ನನ್ನ ಮನಸ್ಸಿಗೆ ಖುಷಿ ಆಗ್ಬಿಡ್ತು ಅಂಜಲಿ ಅಕ್ಕ. ಅಯ್ಯೋ ಅಯ್ಯೋ ಅಯ್ಯೋ. ಹೋಗ್ತಾರ ಹೆಂಗ. ಹ್ಞೂ ಬಂತಿದ್ದೊಂದು ಕಾಟ್ರ ಅಲ್ಲ, ಇದಕ್ಕೂ ಅದಕ್ಕೂ ಜೋಡಿಯಾಗಿದ್ರೆ ಚೆನ್ನಾಗಿರ್ತಿತ್ತು. ಹ್ಞೂ ಈ ದೀಪಂಗ ನೋಡಕ್ಕೆ ಬಂದಿದ್ನಲ್ಲ, ಅವನಿಗೂ ಇದಕ್ಕಾಗಿದ್ರೆ ಚೆನ್ನಾಗಿರ್ತಿತ್ತು. ಇವತ್ತು ನೋಡಿರಿ ಹಿಂಗೆ, ಅವ್ನು ನೋಡಿರ ಹಿಂಗೆ, ಇವಳು ನೋಡಿರಿ ಹಿಂಗೆ, ಅವ್ನು ನೋಡಿರ ಹಿಂಗೆ. ಅಯ್ಯೋ ದೇವ್ರು ಎಂತೆಂಥರ್ನ ಎಂತೆಂಥರ್ನ ಕಲೆ ಹಾಕ್ತಾನೋ ಅನ್ಸುತ್ತೆ. ಹ್ಞೂ ಮುಚ್ಕೊಂಡಿರೇ. ಹ್ಞೂ ನಿನ್ಗೇನು ಬೇಕು ಮುಚ್ಕೊಂಡು ಕುಕ್ರಿಸ್ಕಾಳೆ. ಹ್ಞೂ ಹೊಲ್ಕಮುಂಡೆ ನಾನು ನೋಡಿ ಯಾಕೇನಾಗ್ತೀಯ ಬೇವರ್ಸಿ ಮುಂಡೆ? ಹಾಂ ಏನಿಲ್ಲ ನೋಡು, ಬಾಯಿಗೆ ಬಂದ ಇಂಕಿ ಕಾಲ ಹಂಗೆ ತುಪ್ಕೊ ತುಪ್ಕೊ ಅಂತ ಉಗಿದ್ ಬಿಡ್ತೀನಿ. ಯಾಕೆ ನಾನು ನೋಡಿ ಮಾತಾಡೋದು? ಅಯ್ಯೋ ತಾಯಿ, ನಿನ್ನ ನೋಡಿ ಯಾಕೆ ಮಾತಾಡಿರ್ ಹೋಗು. ಹ್ಞೂ ನಾನು ದೀಪಕ್ ಗಂಡನ್ ನೋಡಿ ನಗ್ತಾ ಇದ್ದೀನಿ. ಹ್ಞೂ ಅವನು ಹಂಗೆ ಇದ್ದಾನೆ ಅಂತ ನಾವು ಅವ್ರ ಬಗ್ಗೆ ಮಾತಾಡ್ಕೊಂಡು ನಗ್ತಿರೋದು, ನೀನು ನೋಡಲ್ಲ ಹೋಗು. ನೀನು ನನ್ನ ನೋಡಿನೂ ನಗ್ತಿದ್ಯಾ? ಹ್ಞೂ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದೀಯ? ಏನಿಲ್ಲ ನೋಡು. ಹ್ಞೂ ಮನ ಮರ್ಯಾದೆ ಇಲ್ದಾಳೆ ನನ್ನ ನಂಬ್ತೀಯೇನಿ? ಏ ನನ್ನ ಮದುವೆ ಆಗ ಹುಡುಗ ಹೆಂಗಂದ್ರೂ ಇರ್ತಾನೆ, ನಿಮ್ಗೇನೇ ಬೇಕು? ಬಾಯಿ ಮುಚ್ಕೊಂಡಿರ್ರಿ, ಯಾಕೆ ಅಲ್ಕಿಸಿಯೋದು ನೀವು? ನಾನು ನೋಡ್ತಾ ಇದ್ದೀನಿ, ನಾನು ಅತ್ಲ ಇತ್ಲ ಹೋದಂಗೆಲ್ಲನ ಏನು ಹಂಗೇನೆ ದೀಪು ಗಂಡ ಹಂಗ ಇದ್ದಾನೆ ಹಿಂಗ ಇದ್ದಾನೆ ಅಂತ ಮಾತಾಡ್ತಾ ಇದ್ದೀರಲ್ಲ, ಹೆಂಗಾನೆ ಇಲ್ಲ ಹೇಳು. ಹ್ಞೂ ನಿಮ್ಮ ಕಣ್ಣೆದುರಿಗೆ ನೋಡೋಳು ಅವನ್ನೇ ಮದುವೆ ಆಗಿ ಹೆಂಗಿರ್ತಾಳೆ ಅಂತೇಳಿ. ಹಂಗಾರೆ ನಮ್ಮ ಪಾಡಿಗೆ ನಾವು ಯಾತ ಮಾತಾಡಕ್ಕೆ ಮಂಗಿಲ್ವಿ? ನಿಮ್ದೊಳೆ ಚೆನ್ನಾಗೈತಮ್ಮ. ಹ್ಞೂ ನಮ್ಮ ಪಾಡಿಗೆ ನಾವು ಯಾತ ಮಾತಾಡ್ಕೊಂಬದಿಲ್ಲ ಅಮ್ಮಂಗಾಗುತ್ತೆ. ಏನಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅವನ್ನೇ ಮದುವೆ ಆಗೋದು. ಅವನ್ನ ಮದುವೆ ಆಗಿ ನಾವು ಹೆಂಗೋ ನಾವು ಜೀವನ ಮಾಡ್ತೀವಿ, ಹೆಂಗ ಮುಂದೆ ನಮ್ಮ ಜೀವನ ದೇವ್ರು ಹೆಂಗೆ ರೂಪಿಸ್ಯವನ ಹಂಗೆ ಆಗುತ್ತೆ. ಹ್ಞೂ ಅಷ್ಟೇನೆ. ನೀವು ಹೇಳ್ದಟ್ಕೇನು ನನಗೇನು ಏನೂ ಆಗಲ್ಲ, ಏನಾಗಬೇಕು ಅದೇ ಆಗೋದು. ನನ್ನ ಸುದ್ದಿಗೆ ಬರಬೇಡ್ರಿ ನೀವು, ನೋಡಿ ಹೇಳಿರ್ತೀನಿ ಒಳ್ಳೆ ಮಾತನಾಗಿ. ಹ್ಞೂ ನನ್ನ ಗಂಡ ಹೆಂಗಾನ ಇರಲಿ, ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡವ್ರು ಇವರು. ಹ್ಞೂ ನನಗೂ ಎಲ್ಲ ಗೊತ್ತಾಗುತ್ತೆ. ಓ ಏನು ತಿಳ್ಕೊಂಡಿದೀಯ ನೀನು, ಏನು ತಿಳ್ಕೊಂಡಿದೀಯೇ? ಅಯ್ಯೋ ಜಾನಕಮ್ಮ, ನಿನ್ನಲ್ಲ ಕಣಮ್ಮ ತಾಯಿ ಅಂದಿದ್ದು, ನಿನ್ನಲ್ಲ ಅಂದಿದ್ದು. ಹ್ಞೂ ನಾವು ಏನೋ ಇಬ್ಬರಳು ಮಾತಾಡ್ಕೊಂತಿದ್ವಿ. ಹ್ಞೂ ನಿಮ್ಮನ್ನೆಲ್ಲ ಕಣಮ್ಮ ಅಂದಿದ್ದು. ನಾವು ನಿಮ್ಮನ್ನ ಯಾಕಂಬನ್ ಹೇಳು? ಒಬ್ರ ಬಗ್ಗೆ ಮಾತಾಡೋದ್ಕಿಂತ ಮುಂಚೆಗೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಬಾಯಿ ಐತೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಬಾರ್ದು ಯಾರೇ ಆಗಲಿ. ಹ್ಞೂ ಸುಮ್ಮ ಬಾಯಿ ಐತೆ ಅಂತೇಳಿ ಹೆಂಗೆ ಬೇಕಂಗೆ ಮಾತಾಡಿದ್ರೆ ಸುಮ್ಮನಿರ್ತಾರೆ ಅಂತ ತಿಳ್ಕೊಂಡಿದೀಯ? ಹಾಂ ನೀನು ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಅವಳು ಯಾರನ್ನ ಮದುವೆ ಆಗ್ತಾಳೆ, ಅವಳು ಎಂಥಾರ್ನ ಆಗ್ತಾಳೆ. ನಗ್ರಿ. ಹ್ಞೂ ಇನ್ನು ಒಬ್ರು ಆಳ್ನಿಕ್ಕ ನಗ್ರಿ, ಅವಳೇನೇನೋ ಆ ಹುಡ್ಗನ ಮದುವೆ ಆಗೋದು ಬಿಡಲ್ಲ. ಹ್ಞೂ ನಗ್ತಾ ಇಟ್ಕೆ ಮದುವೆ ಆಗೋದು ಬಿಡ್ತಾಳೆ ಅಂತ ತಿಳ್ಕೊಂಡಿದ್ದೀರಿ ನೀವು. ಹ್ಞೂ ಹತ್ತು ಹೋಗ್ತಾ ಇತ್ತು ಬತ್ತಾ ಅವಳನ್ನ ನೋಡಿ ನೋಡಿ ನಗುತ್ರೆ ಅವಳು ಮದುವೆ ಆಗಲ್ಲ ಅಂತ ತಿಳ್ಕೊಂಡಿದ್ದಾನ, ಅವಳು ಅವನ್ನೇ ಮದುವೆ ಆಗೋದು. ಅದೇ ಮತ್ತೆ ನೀವು ನಗ್ತೇಟ್ಕೆ ಆಡ್ಕೊಂಡು ಇಟ್ಕೆ ನಾನೇನು ಮದುವೆ ಆಗೋದು ಬಿಡಲ್ಲ, ನಾನು ಅವನ್ನೇ ಮದುವೆ ಆಗೋದು. ಹ್ಞೂ, ನಾನು ಅವನ್ನೇ ಮದುವೆ ಆಗೋದು ಅಲೇನೆ ಡಿಸೈಡ್ ಮಾಡಿದ್ದೀನಿ. ಹ್ಞೂ, ಜೋಡಿ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಜೀವನ ಚೆನ್ನಾಗಿ ಮಾಡ್ಬೇಕು ನಾವಿಬ್ರು ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ಹೋಗಮ್ಮ ಹೋಗು, ಮಾಡೋಕೆ ಜೀವನನ ಏನು, ಹೋಗು ಮಾಡೋಕೆ ಜೀವನನೂ ಮಾಡು, ಎಲ್ಲ ಮಾಡು. ನಮ್ಗೇನು ಬೇಕಮ್ಮ, ನಾವು ನಿನ್ನ ಸುದ್ದಿ ಮಾತಾಡಿಲ್ಲ ಕಣಮ್ಮ ತಾಯಿ. ಹ್ಞೂ, ನಿನ್ನ ಸುದ್ದಿ ಮಾತಾಡೋದ್ರಿಂದ ನಮ್ಗೇನು ಬರಂಗೈತೆ, ನಾವು ಯಾಕೆ ಮಾತಾಡೋಣ? ಸುಮ್ಕಿರೆ ಸಾಕು, ಗನ್ವ ಮಾತಾಡ್ತೀಯ ನೀನು, ನನಗೇನು ಬುದ್ಧಿ ಇಲ್ಲ ಅಂದ್ಕೊಂಡಿದೀಯ? ನನಗೂ ಎಲ್ಲ ಬುದ್ಧಿ ಐತೆ. ಹ್ಞೂ, ಎಲ್ಲ ಮಾತಾಡ್ತೀನಿ. ಹ್ಞೂ, ನನಗೂ ಎಲ್ಲ ಗೊತ್ತಾಗುತ್ತೆ. ಓ, ನೀನೇನಂದೆ, ಇವಳಿಗೆ ಬುದ್ಧಿ ಇಲ್ಲ, ಇವನಿಗೂ ಅವಳಿಗೂ ಜೋಡಿ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ನೀನಂದೆ. ಹ್ಞೂ, ನನಗೇನು ಗೊತ್ತಾಗಲ್ವಿ, ನನಗೇನು ಗೊತ್ತಾಗಲ್ಲಮ್ಮಂಗೆ ಮಾತಾಡ್ತೀಯ? ನನಗೂ ಎಲ್ಲ ಚೆನ್ನಾಗಿ ಗೊತ್ತೈತೆ, ನಾನು ಎಲ್ಲ ಚೆಂದಾಗಿ ತಿಳ್ಕೊಂಡಿದ್ದೀನಿ. ಹ್ಞೂ, ನನ್ನ ಬಗ್ಗೆ ಇನ್ನೊಂದು ಪಟ್ಟು ಏನಾನ ತಿಳಿಯಲ್ಲ, ತಿಳುವಳಿಕೆ ಇಲ್ಲ ಅಂತ ಏನಾನ ಮಾತಾಡಿದ್ರೆ ಏನಿಲ್ಲ. ಹ್ಞೂ, ಜಾಡ್ಸು ಹೊಡೆದ್ಬಿಡ್ತೀನಿ. ಅದ್ಯಾಕೆ ಮಾತಾಡೋದು ನೀನು ಅವಳ ಬಗ್ಗೆ? ಈಗಳೇ ನಾವೆಲ್ಲ ಮುಂದೆ ನಿಂತ್ಕೊಂಡು, ಹ್ಞೂ, ನಾನು ಇವ್ರ ಅಣ್ಣಯ್ಯ, ಹ್ಞೂ, ಅಪ್ಪಯ್ಯ ಎಲ್ಲರೂ ಮುಂದೆ ನಿಂತ್ಕೊಂಡು ಮದುವೆ ಮಾಡೇ ಮಾಡ್ತೀವಿ. ಅದೇ ಮತ್ತೆ ಎಲ್ಲರೂ ಒಂದಾಗಿ ದೀಪಕಯಿಂದ ದೀಪಂದ ಮದುವೆ ಮಾಡ್ತೀವಿ ನಾವು. ಹ್ಞೂ, ನೀವು ನೋಡಿ ಒಟ್ಟು ಉರ್ಕೋಬೇಕು. ಹ್ಞೂ, ನಾವು ಎಲ್ಲರೂ ಒಂದಾಗ್ತೀವಿ. ನನಗೆ ನಮ್ಮ ಅಣ್ಣಯ್ಯ, ನಮ್ಮ ಅಪ್ಪಯ್ಯ, ನಮ್ಮ ಅತ್ತಿಗೆ ಎಲ್ಲರೂ ಇರ್ಬೇಕಾದ್ರೆ, ನಮ್ಮ ಅಮ್ಮ ಐತಿ, ಎಲ್ಲರೂ ಇರ್ಬೇಕಾದ್ರೆ ನಾನು ಯಾಕೆ ಹೆದ್ರಿಕೆಮ್ಮ? ನಾನು ಯಾರಿಗೂ ಹೆದ್ರಿಕೆಮಲ್ಲ. ಅವರೆಲ್ಲ ಒಪ್ಪ್ಯಾರ ಅಂದಮೇಲೆ ನಂದೇನಿಲ್ಲ. ಯಾರು ಬಂದ್ರೂ ನಿಮ್ಮ ಅಪ್ಪ ಎಲ್ಲಿ ಬರುತ್ತೋ ಹೋಗು. ಹಾಂ, ನಿನ್ನ ಮದುವೆ ಮಾಡೋಕ್ಕೆ ನಿಮ್ಮ ಅಪ್ಪ ಅಂತೂ ಬರಲ್ಲ. ಹ್ಞೂ, ನಿನ್ನ ನಿನ್ನ ಯಾರು ಮಾತಾಡ್ಸೋದು ಇಲ್ಲ, ನಿಮ್ಮ ಅಪ್ಪ ಬರೋದಿಲ್ಲ. ಇವಳು ಹಿಂಗೆ ಬರ್ತಾಳೆ ಅಷ್ಟೇನೆ, ಅವ್ನ ಗುಂಡನೂ ಬರಲ್ಲ. ಕರ್ಕೊಂಬಂದ್ರೆ ಏನು ಕೊಡ್ತೀಯ? ಹ್ಞೂ, ಇವಾಗ ಎಲ್ಲರೂ ನಾವು ಜೊತೆಗೆ ಇರ್ತೀವಿ. ಹ್ಞೂ, ಕರ್ಕೊಂಡು ಹೋಗ್ತೀವಿ ನಾನು ಅಷ್ಟೇನೆ. ಹ್ಞೂ, ನಾನು ಏನು ಮಾತಾಡ್ಬೇಕಾದ್ನ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರೋದು ಕಲಿ. ಹ್ಞೂ, ಮಾತು ಮಾತಾಡ್ದಿಲ್ಲದ ಮಾತಾಡಿದ್ರೆ ಅಷ್ಟೇನೆ, ನಿನಗೆ ಕುಕ್ಕಬಾರ್ದು, ತಿರ್ಗಾ ಎದ್ದು ಓಡೋಗ್ಬಿಡ್ಬೇಕಂತ ಮಾತಾಡ್ಬಿಡ್ತೀನಿ ನಾನು. ಹ್ಞೂ, ನಾವೆಲ್ಲರೂ ಮುಂದೆ ನಿಂತ್ಕೊಂಡು ಮಾಡ್ತೀವಿ. ನಮ್ಮ ಮಾಮನೂ ಬರುತ್ತೆ, ನನ್ನ ಗಂಡನೂ ಬರ್ತಾನೆ, ದೀಪು ಮದುವೆ ಎಲ್ಲರೂ ಮುಂದೆ ನಿಂತ್ಕೊಂಡು ಮಾಡೇ ಮಾಡ್ತೀವಿ. ಹ್ಞೂ, ಅದೇನು ಮಾಡ್ಕೊಂತೀರಿ ಮಾಡ್ಕೇಳ್ರಿ. ಒಟ್ಟು ಹುರ್ಕೊಂತೀರ ಅಷ್ಟೇ ನೀವು. ಒಟ್ಟು ಹುರ್ಕೊಂಡ್ರೆ ಎಷ್ಟು ದಿನ ಹುಡ್ಕೊಂತೀರಾ? ಹಾಂ, ಅದೆಷ್ಟು ದಿನ ಒಟ್ಟು ಹುರ್ಕೊಂತೀರಾ ನಾನು ನೋಡ್ತೀನಿ. ಹ್ಞೂ, ಹೋಗಮ್ಮ ಹೋಗು. ಹ್ಞೂ, ನಾವು ಯಾಕೆ ಒಟ್ಟು ಹುರ್ಕಮ್ಮ? ನಾವು ಒಟ್ಟು ಹುರ್ಕೊಂಬದ್ರಿಂದ ಏನು ಬರಂಗ? ನಡೀರಿ. ಹ್ಞೂ, ಯಾಕೆ ಇವ್ರಿಗೆ ಮಾಡೋಕ್ಕೆ ಬದುಕಿಲ್ಲ ಅದೃಷ್ಟಕಾಯ, ಅದಕ್ಕೆ ಮಾತಾಡ್ತಾರೆ ನಡಿ. ಹ್ಞೂ, ಮಾಡಕ್ಕೆ ಬದುಕಿದ್ದಾರ ಆದ್ರೆ ಸರಿ. ಇವರು ಇವ್ರು ನಗಾಡ್ದಟ್ಕೆ ನಾನೇನು ಅವ್ನು ಮದುವೆ ಆಗೋದು ಬಿಡಲ್ಲ, ನಾನು ಅವನ್ನೇ ಮದುವೆ ಆಗೋದು ಬಾ. ಅದೇ ಮತ್ತೆ. ಹ್ಞೂ, ನಗ್ತೇಟ್ಕೆ ಆಗಲ್ಲ ಅಂತ ತಿಳ್ಕೊಂಡವ್ರೆ ನೋಡು, ಹೆಂಗೆ ಬರ್ತಾರೆ ಹಂಗೆ ಕೆವಳಿಸ್ಕೊಂಡು. ಹ್ಞೂ, ನಮ್ಮನ್ನೇ ಅಂದಿದ್ದು ಅಂತ. ಹ್ಞೂ, ಇವಳು ಅದೃಷ್ಟ ಭಾರಿ ಇದ್ದಾಳೆ. ಹ್ಞೂ, ತಡಿ ನೋಡ್ಮಂತೆ, ಅವ್ರ ಅಪ್ಪ ಏನು ಬರಲ್ಲ, ಅವನು ಗುಂಡಾನು ಬರಲ್ಲ. ಹ್ಞೂ, ಇವಳನ್ನ ಈಗ ಇವಳೊಬ್ಳು ಹೆಂಗೋ ಅದೃಷ್ಟ ಹಿಂಗೆ ಮಾತಾಡಿಸ್ತಾಳೆ ಅಷ್ಟೇನೆ. ಅವ್ರು ಯಾರೂ ಮದುವೆಗೆ ಅವಾಗಲೂ ಹೋಗಲಿಲ್ಲ, ಗಗನನ ಮದುವೆಗೂ ಕರೆದಿರಲಿಲ್ಲ. ಹ್ಞೂ, ಅವರೆಲ್ಲ ಏನು ತಿಳ್ಕೊಂಡವ್ರೆ, ಎಲ್ಲಾರು ಮುಂದೆ ನಿಂತ್ಕೊಂಡು ಮಾಡ್ತಾರೆ ಅಂತ ತಿಳ್ಕೊಂಡವ್ರೆ. ಇವಳನ್ನ ದೀಪಿನ ಏನಂದ್ರೆ ಅವ್ರ ಅಪ್ಪ ಸೇರಲ್ಲ. ಹ್ಞೂ, ಮಾತಾಡ್ಸಲ್ ಕಾಣಿ. ಬಸಣ್ಣ ಮಾಮ ಮಾಡೋದೇ ಸರಿ. ನಾನು ಬಸಣ್ಣ ಮಾಮ್ಗೆ ಪಿಟಿಂಗ್ ಇಕ್ತೀನಿ ತಾಡಿ. ಹ್ಞೂ, ಏನೇ ಅಂದ್ರೂ ಅವಳನ್ನ ಮಾತಾಡಿಸ್ಬೇಡ, ಹಂಗೆ ಮಾಡಿಳು ಹಿಂಗೆ ಮಾಡಿಳು ಎಲ್ಲ ಹೇಳ್ತೀನಿ ನಾನು. ಹ್ಞೂ, ಈ ಸೌಡಮ್ಮನು ಮಾತಾಡ್ಸಲ್ಲ. ತಾಯಿ ಮಗಳನ್ನ ಇಬ್ರು ಕಂಡ್ರೆ ತಂದೆ ಮಗುಗೆ ಅವರಿಬ್ಬರಿಗೂ ಆಗಲ್ಲ. ಹ್ಞೂ, ಗುಂಡಪ್ಪಗೂ ಆಗಲ್ಲ, ಬಸಣ್ಣ ಮಾಮ್ಗೂ ಆಗಲ್ಲ. ಹ್ಞೂ, ಏನು ಹಂಗೆ ನೀವು ಮುಂದೆ ನಿಂತ್ಕೊಂಡು ಮಾಡ್ತೀವಿ ಅಂತಾರೆ. ಅವ್ರು ಯಾರು ಹೋಗಲ್ಲ ತಡಿ ನೋಡ್ಮಂತೆ. ಇವಳೇನೋ ಅದೃಷ್ಟ ಏನಾನ ಹೋದ್ರು ಹೋಗ್ತಾಳೆ ಅಷ್ಟೇ. ಅವಳು ಗಗನನು ಬರಲ್ಲ, ಅವಳು ಚಾಲ್ಗಾತಿ. ಹ್ಞೂ, ಅವಳು ಯಾರ ಮನೆ ಬಕ್ಲಕ್ಕೆ ಹಂಗೆ ಹೋಗಲ್ಲ. ಹ್ಞೂ, ಅವಳು ಹಂಗೆ ಒಪ್ಪಲ್ಲ. ಅವಳೇ ಹೇಳಂತೆ, ಬಿಡ್ಕೋಬೇಡ್ರಿ ಅವಳನ್ನ ಅಂತ ಹೇಳಿ. ಹ್ಞೂ, ತಡಿ ನೋಡ್ಮಂತೆ, ನನಗೆ ಹಿಂಗೆ ಇರ್ತಾಳಮ್ಮ ಮಾತಾಡ್ತಾಳೆ ಇವಳು, ಅದೃಷ್ಟ ಇವಳು ಪರವಾಗಿ. ಹ್ಞೂ, ಇವಳು ದೀಪಿ ಅಂತಾಳಂತ ಗೊತ್ತಾಗುತ್ತೆ ತಡಿ. ಏನೊಂದು ಎರಡು ದಿನ ತಡಿ ನೋಡ್ಮಂತೆ ಏನಾಗುತ್ತೆ ಅಂತೇಳಿ. ಹ್ಞೂ, ಇವಳು ಅಂಜಲಿ ಏನಂದಿದ್ಲು ಅಂತೇಳಿ ನೋಡ್ಮಂತೆ. ಇವಳು ಒಳ್ಳೆಳಲ್ಲ ಇವಳು. ಹ್ಞೂ, ನಾನು ಅಲ್ಲೇ ನೋಡಿದ್ದೀನಿ, ಇವಳು ಒಳ್ಳೆಳಲ್ಲ ಅದೃಷ್ಟ. ಹ್ಞೂ, ದೀಪಿನೂ ಒಳ್ಳೆಳಲ್ಲ ಇವಳು. ನೋಡಂಗೆ ನಾವು ತಿಳಿಯಲ್ಲ ತಿಳಿಯಲ್ಲ ಅಂತೀವಿ, ಹೆಂಗೆ ಮಾತಾಡ್ತಾಳೆ. ಹ್ಞೂ, ಅವನ್ನೇ ಮದುವೆ ಆಗೋದು ಅಂತಾಳೆ. ಹ್ಞೂ, ನಾವೇನಾನ ಮಾಡಿ ಅವ್ನ ಮದುವೆ ಆಗ್ದಂಗೆ ಮಾಡಬೇಕು ಅಂತಂದರೆ ನೋಡು. ಹ್ಞೂ ಬಿಡು, ಆಗಲೇ ಅವಳೆಲ್ಲ ಆಡ್ಕೊಂತಾರೆ. ಇಲ್ಲ ಅಲ್ಲೂ ಆಡ್ಕೊಂತಾರೆ. ಇವಾಗ ಇವ್ರ ಅತ್ತೆ ರೀತ ಇದ್ದಾಳಲ್ಲ, ಇವಳು ಆಡ್ಕೊಂತಾಳೆ, ಇವಳು ಅಂತಾಳೆ. ಹ್ಞೂ, ಅವಳು ಹೋಗ್ತಾಳೆ ಇಂತ ಮದುವೆ ಆಗಿ ಅವಳು ನಮ್ಮ ಹುಡ್ಗನ್ ಬಿಟ್ಟು ಅಂತ ಅಲ್ಲಿ ಎಲ್ಲರಿಂದ ಸೇಮ್ ಆದಂಗೆ ಆಗುತ್ತೆ. ತಡಿ, ಅವಳಿಗೆ ನಾಚಿಕೆ ಆಗೋದು ನಮ್ಗೇನಲ್ಲ ಬಿಡು. ಅವಳು ಸುದ್ದಿ ಯಾಕೆ, ಅವಳು ಸುದ್ದಿ ಕಟ್ಕೊಂಡು ನಮ್ಗೇನಾಗಂಗೈತಿ? ನಮ್ದು ಇವಾಗ ನಮ್ಮ ಮನೆ ಸಿಕ್ಕೈತೆ, ನಾವು ನಿಮ್ದೆಗೆ ಹಿಂಗೆ ಜೀವನ ಮಾಡೋದು ನೋಡ್ಬೇಕಷ್ಟೇ. ಅವಳು ಸುದ್ದಿ ಕಟ್ಕೊಂಡು ನಮ್ಗೇನಾಗಂಗೈತಿ? ಹ್ಞೂ, ಅವಳು ಸವಾಸನೆ ಬೇಡ, ಅವಳು ಸುದ್ದಿನೇ ಬೇಡ. ಸುಮ್ಮನೆ ರಂಜಲಿ ಅಕ್ಕ, ನಾವು ಇಪ್ಪಟ್ಟು ಮನೆಗೆ ಬಂದ್ವಿ, ನಮ್ದೇನು ಬಿಸ್ನೆಸ್ ಮಾಡೋದ ಏನೋ ನಮ್ಮ ಬೇರೆದೇನೋ ನಮ್ದು ಮಾತಾಡೋಣ, ನಾವೆಲ್ಲಿ ಲೋನ್ ಮಾಡ್ಸೋದು ಏನು ಎತ್ತ ನೋಡ್ಕೊಂಡು ಇಪ್ಪಟ್ಟು ನಮ್ಮ ಬಗ್ಗೆ ಮಾತಾಡೋದು. ಏನು ನಾನೇನಂದ್ರೆ ತಲೆ ಕೆಡಿಸ್ಕೊಂಬಲ್ಲ ಇಪ್ಪಟ್ಟು. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ಬೇಕಷ್ಟೇ. ನಾನು ಅಷ್ಟೇ ಇಪ್ಪಟ್ಟು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಇನ್ನೇನು ಮನೆಗೆ ಬಂದ್ರಿ, ಇನ್ನು ನಾಳೆಯಿಂದ ಯಾವುದಾದ್ರೂ ನಾವು ಹೊಸ ಕೆಲಸ ಮಾಡೋಕ್ಕೆ ಇನ್ನು ಶುರು ಮಾಡಬೇಕು. ಲೋನು ಪಾನು ಬರ್ಸಿ ಲೋನು ಪಾನು ತಗೊಂಡು ನಾವು ಇಪ್ಪಟ್ಟು ಏನಾರ ಮಾಡ್ಬೇಕಷ್ಟೇ. ಹ್ಞೂ, ಹಿಂಗೆ ಇದ್ದರೆ ಆಗಲ್ಲ. ಹ್ಮ್, ನೋಡಿ ಎದ್ದು. ಹ್ಞೂ, ಯಾತನ ನೀನು ಬದುಕು ಪತ್ಕು ನೋಡ್ಕೊಂಡು ಹಿಂಗೆಲ್ಲ ಮನೆಯಾಗೆಲ್ಲ ಮಾಡ್ಕೊಂಡು ಇರು. ಹ್ಞೂ, ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಇಪ್ಪಟ್ಟು ಪಾರ್ಟ್ನರಾಗಿ ಚೆನ್ನಾಗಿ ಮಾಡೋದು ನೋಡ್ಬೇಕು. ನಾವು ಅವ್ರಂತೆ ಚೆನ್ನಾಗಿ ಒಂದಾಗಿ ಮಾಡಬೇಕು. ಏನಾದರೂ ಮಾಡಿ ದೀಪನ ಆ ಹುಡ್ಗನ ಮದುವೆ ಆಗಬಾರ್ದು, ಹೊಲ ಐತೆ ಹೊಲ ಸಿಗುತ್ತೆ ಅಂತೇಳಿ ನಾವು ಹಿಂಗೆ ನಗಾಡಿರೆ ಬಿಡ್ತಾಳೆ ಅಂತಂದರೆ ನಾನು ಆ ಹುಡ್ಗನ್ನೇ ಮದುವೆ ಆಗೋದು ಅಂತೇಳಿ ಹೇಳ್ತಾ ಇದ್ದಾಳೆ. ಹ್ಞೂ, ಈ ದೀಪು ಭಾರಿ ಇದ್ದಾಳೆ. ಹ್ಞೂ, ಹೆಂಗೆ ಮಾತಾಡ್ತಾಳೆ ನೋಡು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಹೋಗ್ಬೇಕನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.